ಎಲ್ರಿಗೂ ನಮಸ್ತೆ. ಸ್ವಾಮಿ ವಿವೇಕಾನಂದರ 161ನೇ ಜಯಂತಿಯ ಶುಭಾಶಯಗಳು, ರಾಷ್ಟ್ರೀಯ ಯುವ ದಿನದ ಶುಭಾಶಯಗಳು. ಇವತ್ತು ಭಾನುವಾರ ಆಗಿರೋದ್ರಿಂದ ಏನು ಚಿತ್ರದುರ್ಗದ ಮಧ್ಯಭಾಗದಲ್ಲಿರ್ತಕ್ಕಂಥ ಮಧುಕರಿ ಸರ್ಕಲ್ನ ಪಕ್ಕದಲ್ಲಿ ಒಂದು ಪಾರ್ಕ್ ಇದೆ. ನಮ್ಮ ಜಿಲ್ಲಾ ಹಾಸ್ಪಿಟ್ಲೆಯ ಮುಂಭಾಗದಲ್ಲಿ ಪಾರ್ಕ್. ಈ ಪಾರ್ಕಿಗೆ ಸ್ವಾಮಿ ವಿವೇಕಾನಂದ ಪಾರ್ಕ್ ಅಂತ ನಾಮಕರಣ ಮಾಡಿದ್ರು. ಅದು ತುಂಬ ದಿನಗಳು ಇಲ್ಲಿತ್ತು. ತುಂಬ ಜನರಿಗೆ ಇದ್ರ ಮಾಹಿತಿನೇ ಗೊತ್ತಿಲ್ಲ. ಸ್ವಾಮಿ ವಿವೇಕಾನಂದರು ಎಲ್ರಿಗೂ ಆದರ್ಶವಾದಂತಹ ವ್ಯಕ್ತಿ. ಅವರ ಒಂದು ಪಾರ್ಕನ್ನು ನಾವಿವತ್ತು ಎಷ್ಟು ಯಾವ ಒಂದು ಸ್ಥಿತಿಯಲ್ಲಿ ಇಟ್ಟಿದೀವಿ ಅಂತ ಒಂದ್ಸತಿ ನಾವೇ ಇದರ ಅಕ್ಕಪಕ್ಕ ಹೋಗ್ಬೇಕಾದ್ರೆ ನೋಡಿದ್ರೆ ಗೊತ್ತಾಗತ್ತೆ. ಇದನ್ನ ಒಂದು ಗಮನ ತಗೊಂಡಂತ ಸ್ವಾಮಿ ವಿವೇಕಾನಂದ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸಂಘ ಹಾಗೂ ಶಾರದಾ ರಾಮಕೃಷ್ಣ ಆಶ್ರಮ ಹಾಗೂ ನೆಹರು ಯುವ ಕೇಂದ್ರ ಚಿತ್ರದುರ್ಗ, ಇದರದೆಲ್ಲ ಒಂದು ಸಂಯೋಗದಲ್ಲಿ ಇವತ್ತು ಇಲ್ಲಿ ಒಂದು ಸ್ವಾಮಿ ವಿವೇಕಾನಂದರ ಜಯಂತಿಯನ್ನ ಆಚರಣೆ ಮಾಡ್ತಾ ಇದೀವಿ. ಅದ್ರ ಜೊತೆ ಜೊತೆಗೆ ಒಂದು ಸ್ವಚ್ಛತಾ ಕಾರ್ಯವನ್ನು ಮಾಡಬೇಕು ಅಂತ ಇವತ್ತು ನಾವೆಲ್ಲರಿಗೂ ಹೇಳಿದಾಗ ಹಲವಾರು ಜನ ಇವತ್ತು ಬಂದು ಇಲ್ಲಿ ಭಾಗಿಯಾಗಿದ್ದಾರೆ. ಒಂದಿಷ್ಟು ಮಟ್ಟಿಗೆ ಇದರ ಸ್ವಚ್ಛತೆಯನ್ನ ಮಾಡಿದ್ದೀವಿ. ಇವತ್ತು ಸ್ವಚ್ಛತೆಯನ್ನ ಮಾಡೋದ್ರ ಮೂಲಕ ಇಲ್ಲಿರ್ತಕ್ಕಂಥ ಶಾಸಕರೇ ಆಗಿರ್ಬೋದು, ಉಸ್ತುವಾರಿ ಸಚಿವರಾಗಿರ್ಬೋದು, ಅಥವಾ ಇದಕ್ಕೆ ಸಂಬಂಧಪಟ್ಟಂತಹ ನಗರ ಅಭಿವೃದ್ಧಿ ಪ್ರಾಧಿಕಾರ ಮತ್ತೆ ನಗರಸಭೆ, ಇವಿಷ್ಟೂ ಜನಕ್ಕೂ ಒಂದು ಮನವಿಯನ್ನ ಕೊಡಬೇಕು. ಅದೇನಪ್ಪ ಮನವಿ ಅಂತ ಹೇಳಿದ್ರೆ, ಸ್ವಾಮಿ ವಿವೇಕಾನಂದರ 161ನೇ ಜನ್ಮದಿನ ಮೊನ್ನೆ ಆಗಿದೆ. ಆದ್ರೆ ಇದ್ರ ನೆಕ್ಸ್ಟ್ 162ನೇ ಜನ್ಮದಿನಕ್ಕೆ ಈ ಒಂದು ಪಾರ್ಕು ಸುಸಜ್ಜಿತವಾಗಿರಬೇಕು. ಇದಕ್ಕೆ ಸಂಪೂರ್ಣವಾಗಿ ರಕ್ಷಣಾ ಕವಚವನ್ನು ಹಾಕಿರಬೇಕು. ಜೊತೆಗೆ ಇಲ್ಲಿ ಹಸಿರು ಎದ್ದು ಕಾಣಿಸೋ ಹಾಗೆ ಮಾಡಬೇಕು ಅಂತ ಒಂದು ಮನವಿ ಕೊಡ್ತಾ, ಜೊತೆಗೆ ಸ್ವಾಮೀಜಿಯವರ ಒಂದು ಪುತ್ಥಳಿಯನ್ನ ಇಲ್ಲಿ ಅನಾವರಣ ಮಾಡಿದ್ದೆ ಆದ್ರೆ ಈ ಒಂದು ಪರಿಸರ ತುಂಬಾ ಉತ್ತಮವಾಗಿರುತ್ತೆ. ತುಂಬಾ ಜನ ನಾವಿಲ್ಲಿ ಬಂದಾಗ ನೋಡ್ಬೋದು, ಇಲ್ಲಿ ಎಷ್ಟು ಗಲೀಜು ಮಾಡಿದ್ದಾರೆ ಅಂತ ಹೇಳಿದ್ರೆ, ಒಂದು ಸಣ್ಣ ಉದಾಹರಣೆ ಇವತ್ತು ನಿಮ್ಗೆ ಕೊಡ್ತೀನಿ. ಈ ಒಂದು ಪಾರ್ಕಲ್ಲಿ ಮನೆಯಲ್ಲಿ ಸತ್ತಿರ್ತಕ್ಕಂಥ ಸಾಕಿದಂತ ನಾಯಿಯನ್ನು ತಗೊಂಬಂದು ಎಳ್ಕೊಂಬಂದು ಸತ್ತಿರೋ ನಾಯಿಯನ್ನ ಈ ಪಾರ್ಕಿಗೆ ಬಿಡ್ತಾ ಇದ್ದಾರೆ. ಯೋಚನೆ ಮಾಡಿ, ಒಂದು ಡಸ್ಟ್ಬಿನ್ ಆದ್ರೂ ಸಮೇತ ಬಿಡ್ಲಿಕ್ಕೆ ಎಷ್ಟು ಯೋಚನೆ ಮಾಡ್ತಾರೆ. ಆದ್ರೆ ಇದು ಅದಕ್ಕಿಂತ ಹಾಳಾಗೋಗಿದೆ ಅಂತ ಇವತ್ತು ನಾನು ಹೇಳಕ್ಕೆ ಭಾರಿ ಬೇಸರ ಆಗ್ತಾ ಇದೆ. ಅದಷ್ಟೇ ಅಲ್ಲ, ನಾವಿಲ್ಲೆಲ್ಲ ನೋಡ್ತಾ ಹೋದ್ವಿ, ಒಂದು ಎರಡು ಮತ್ತೆ ವಿಚಿತ್ರವಾಗಿರ್ತಕ್ಕಂಥ ಬಾಟಲಿಗಳು, ವಿಚಿತ್ರ ಅಂದ್ರೆ ವಿಚಿತ್ರ, ಎಷ್ಟೋ ಮಟ್ಟದ ಬಾಟಲಿಗಳು ಇಲ್ಲಿಗೆಲ್ಲ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ಅದರ ಸಂಕೇತ ಏನಪ್ಪಾ ಅಂತ ಹೇಳಿದ್ರೆ ಕುಡುಕರ ಒಂದು ತಾಣ ಇದಾಗಿದೆ. ಹಾಗಾಗಿ ಇಲ್ಲಿಂದ ಬರ್ತಾ ಇಲ್ಲೇ ಪಕ್ಕದಲ್ಲಿ ಆರೋಗ್ಯವನ್ನ ಕಾಪಾಡುವಂತಹ, ಇಡೀ ಜಿಲ್ಲೆಯ ಆರೋಗ್ಯವನ್ನ ರಕ್ಷಣೆ ಮಾಡ್ತಾ ಇರ್ತಕ್ಕಂಥ ಜಿಲ್ಲಾ ಆರೋಗ್ಯ ಕೇಂದ್ರ ಇಲ್ಲಿದೆ. ಆದ್ರೆ ಅಲ್ಲೇ ಮುಂದೆ ಇರ್ತಕ್ಕಂಥ ಈ ಒಂದು ಪಾರ್ಕ್ ಅನ್ನ ಯಾಕೆ ಇಷ್ಟು ದಿನ ಆದ್ರೂ ಅಭಿವೃದ್ಧಿ ಮಾಡಿಲ್ಲ ಅಥವಾ ಇದ್ರ ಕಡೆ ಯಾಕೆ ಗಮನ ಕೊಡ್ತಿಲ್ಲ ನನಗಂತೂ ಗೊತ್ತಿಲ್ಲ. ಏನು ಈ ರಸ್ತೆ ಕಾಮಗಾರಿ ಮಾಡ್ತಾ ಇದ್ರು, ಆ ಟೈಮಲ್ಲಿ ಸುತ್ತ ಇರ್ತಕ್ಕಂಥ ಎಲ್ಲ ಬೇಲಿಯನ್ನ ತೆಗೆದ್ರು, ಏನೋ ರಸ್ತೆಯನ್ನ ಮಾಡ್ತಾ ಇದಾರೆ ಅಂತ. ಅಭಿವೃದ್ಧಿ ಮಾಡೋದು ನಮ್ಮೆಲ್ರಿಗೂ ಒಳ್ಳೇದು. ಆದ್ರೆ ಅದ್ರ ಜೊತೆ ಜೊತೆಗೆ ಈ ಒಂದು ಪರಿಸರವನ್ನ ಕಾಪಾಡಬೇಕು ಅನ್ನೋದು ನಮ್ಮ ಒಂದು ಕಳಕಳಿಯ ಪ್ರಾರ್ಥನೆ. ಹಾಗಾಗಿ ಇಲ್ಲಿ ಒಂದು ಸ್ವಚ್ಛತೆಯನ್ನ ಮಾಡಿ ಈ ಒಂದು ಪಾರ್ಕನ್ನ ಯಾವ ರೀತಿಯಾಗಿ ನಾವು ನೋಡ್ಬೋದು, ಯೂನಿಯನ್ ಪಾರ್ಕ್ ಹತ್ರ ಎಷ್ಟು ನೀಟಾಗಿ ಅಲ್ಲೆಲ್ಲ ಲಾನ್ ಹಾಕಿದ್ದಾರೆ, ಗಿಡಗಳನ್ನ ಹಾಕಿದ್ದಾರೆ, ಮತ್ತೆ ಅದನ್ನ ನೋಡ್ಕೊಳ್ಳಿಕ್ಕೆ ಒಬ್ಬ ರಕ್ಷಣೆ ಕಾವಲು ಕಾಯಲಿಕ್ಕೆ ಒಬ್ಬರು ಸೆಕ್ಯೂರಿಟಿ ಇಟ್ಟಿದ್ದಾರೆ. ಅದೇ ರೀತಿಯಾಗಿ ಈ ಪಾರ್ಕನ್ನು ಮಾಡಿದ್ದೆ ಆದರೆ ಇಲ್ಲೇ ಬರ್ತಾ ಇರ್ತಕ್ಕಂಥ ಹಾಸ್ಪಿಟ್ಲ್ ಮುಂದೆ ಹಾಸ್ಪಿಟ್ಲಿಗೆ ಬಂದಂಥ ಜನಗಳಿಗೆ ಇಲ್ಲಿ ಕುತ್ಕೊಂಡು ಏನು ವಾಯು ವಿಹಾರ ಮಾಡಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ಹಾಗಾಗಿ ಈ ಮೂರು ಉದ್ದೇಶಗಳನ್ನು ಇಟ್ಕೊಂಡು ಇವತ್ತು ಇಲ್ಲಿ ಸ್ವಚ್ಛತೆ ಕಾರ್ಯಕ್ರಮವನ್ನು ಮಾಡಿದರು. ಈ ಒಂದು ಸ್ವಚ್ಛತೆಯನ್ನು ಮಾಡಿದರೆ ಇವತ್ತಿನಿಂದ ಆದರೂ ಮನಗಂಡು ಈ ಒಂದು ಅಭಿವೃದ್ಧಿ, ಈ ಪಾರ್ಕಿನ ಅಭಿವೃದ್ಧಿಯನ್ನು ಬೇಗ ಮಾಡಬೇಕು ಅಂತ ಇಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೆ ಈ ಮೂಲಕ ಮನವಿ ಮಾಡ್ಕೊಳ್ತಾ, ಇಲ್ಲಿ ಬಂದಂಥ ಎಲ್ರಿಗೂ ಸ್ವಾಮಿ ವಿವೇಕಾನಂದ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸಂಘ ಹಾಗೂ ರಾಮಕೃಷ್ಣ ಆಶ್ರಮ ಹಾಗೂ ನೆಹರು ಯುವ ಕೇಂದ್ರ ಮತ್ತು nammanadu YouTube ಚಾನಲ್ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಮಾಧ್ಯಮ ಮಿತ್ರರು ಸಹ ಬಂದಿದ್ದಾರೆ, ಅವ್ರಿಗೂ ಸಹ ತುಂಬು ಹೃದಯದ ಧನ್ಯವಾದವನ್ನು ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ತೆ.
बोलो भारत माता के, भारत माता के, वंदे वंदे।